ಕಲಬುರಗಿಯಲ್ಲಿ ಎಂಎಸ್ ಪಾಟೀಲ್ ಮೆಮೋರಿಯಲ್ ಕಪ್ ರಾಜ್ಯ ಮಟ್ಟದ ಕರಾಟೆ ಟೂರ್ನಮೆಂಟ್ ಉದ್ಘಾಟನೆ. ಕಲಬುರಗಿ ಐಡಿಯಲ್ ಫೈನ್ ಆರ್ಟ್ಸ್ ಸಂಸ್ಥೆಯ ಆತಿಥ್ಯದಲ್ಲಿ ನಡೆದ ಎಂಎಸ್ ಪಾಟೀಲ್ ಮೆಮೋರಿಯಲ್ ಕಪ್ 9ನೇ ಓಪನ್ ಸ್ಟೇಟ್ ಕ್ಯೋಕುಶಿನ್ not down karate ಟೂರ್ನಮೆಂಟ್ಗೆ ಭವ್ಯ ಚಾಲನೆ ದೊರಕಿತು. ಕಲಬುರಗಿ ದಕ್ಷಿಣ ಮತಕ್ಷೇತ್ರದ ಯುವ ಕಾಂಗ್ರೆಸ್ ಮುಖಂಡರಾದ ನೀಲಕಂಠ ರಾವ್ ಮೂಲ್ಗೆ ಮತ್ತು ನಗರ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಲಿಂಗರಾಜ್ ತರ್ಪೆಲ್ ಅವರು ಮಾಸ್ ಓಯಾಮ ಮತ್ತು ಎಂಎಸ್ ಪಾಟೀಲ್ ಅವರ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿ ಟೂರ್ನಮೆಂಟ್ ಉದ್ಘಾಟಿಸಿದರು.
ಹಿಂಗೆ ಬರ್ರಿ, ಮುಂದಕ್ಕೆ ಹೋಗ್ರಿ.
ಆ ಕಡೆ ಹೋಗ್ರಿ. ಬ್ಯಾಕ್.
ಹಿಂದಕ್ಕೆ ಬಾ, ಹಿಂದಕ್ಕೆ ಬಾ.
ಹಿಂದಕ್ಕೆ ಹಿಂದಕ್ಕೆ ಪೂರ ಕವರ್ ಮಾಡಿ ರೌಂಡ್.
ಓಕೆ.
ಸರ್, ಒಂದು ಸೆಕೆಂಡ್.
ಬೀದರ್ನಿಂದ ಆಗಮಿಸಿದ ತುಕಾರಾಂ ಸಿಂಪಾಯಿ ಕಾರ್ಯಕ್ರಮದಲ್ಲಿ ಮಾತನಾಡಿ, ಕರಾಟೆಯ ಮೂಲಭೂತ ತತ್ವಗಳು, ಅದರ ಉಗಮ ಹಾಗೂ ಇದರಿಂದ ಆಗುವ ಪ್ರಯೋಜನಗಳ ಬಗ್ಗೆ ವಿವರಿಸಿದರು. ಯುವಕರಲ್ಲಿ ಶಿಷ್ಟಾಚಾರ, ಆತ್ಮವಿಶ್ವಾಸ ಹಾಗೂ ಶಾರೀರಿಕ ತಾಳ್ಮೆ ಹೆಚ್ಚಿಸಲು ಕರಾಟೆ ಅತ್ಯುತ್ತಮ ಮಾರ್ಗವಾಗಿದೆ ಎಂದು ಅವರು ಹೇಳಿದರು.
ಆಲ್ಮೋಸ್ಟ್ ಕಲ್ಯಾಣ ಕರ್ನಾಟಕ ಒಳಗೆ ಏನಂತಂದ್ರೆ ಎಂಎಸ್ ಪಾಟೀಲ್ ಸಂಪೆ ಅವರು ಬಹಳಷ್ಟು ಕರಾಟೆಗೆ ಅಭಿವೃದ್ಧಿ ಪಡಿಸಿದ್ದಾರೆ. ಅವ್ರ ಹೆಸರ ಮೇಲೆ ಏನಂತಂದ್ರೆ ಇವಾಗ ಸುನೀಲ್ ಅವರು ಎಂಎಸ್ ಪಾಟೀಲ್ ಅವ್ರ ಹೆಸರ ಮೇಲೆ ಅವ್ರದ್ದೇ ಒಂದು ಚಾಂಪಿಯನ್ಶಿಪ್ ಏನಂದ್ರೆ ಇಟ್ಟಿದ್ದಾರೆ. ಇದು ಬಹಳ ಸಂತೋಷದ ವಿಷಯ ಎಲ್ಲ ಕರಾಟೆ ಪಟುಗಳಿಗೆ. ಪ್ರತಿ ವರ್ಷ ಗುಲ್ಬರ್ಗನಲ್ಲಾಗಲಿ, ಬೀದರಲ್ಲಾಗಲಿ, ಬೆಂಗಳೂರು ಎಲ್ಲ ಕಡೆ ಪ್ರತಿ ವರ್ಷ ಏನಂದರೆ ರಾಜ್ಯ ಮಟ್ಟದಾಗಲಿ, ಜಿಲ್ಲಾ ಮಟ್ಟದ ಕರಾಟೆ ಸ್ಪರ್ಧೆಗಳೇನಂದ್ರೆ ನಾವು ಆರ್ಗನೈಸ್ ಮಾಡ್ತಾ ಇರ್ತೀವಿ. ಬೀದರ್ದಲ್ಲಿ ನಾನು ಮಾಡ್ತಾ ಇರ್ತೀನಿ. ಮುಂಚೆ ಬೇರೆ ಸಂಪಾಯಿಸಿದ್ರು, ಇವಾಗ ಸುನೀಲ್ ಸಂಪ ಹ್ಯಾಂಡ್ ಓವರ್ ಮಾಡಿದ್ದಾರೆ ಎಂಎಸ್ ಪಾಟೀಲ್ ಡೋಜೋ. ಅವ್ರ ಹೆಸರ ಮೇಲೆ ಅವ್ರಿಗೆ ಭಾಳ ಆಸೆ, ಕಲ್ಯಾಣ ಕರ್ನಾಟಕ ಒಳಗೆ ದೊಡ್ಡ ಮಟ್ಟದ ಎಂಎಸ್ ಪಾಟೀಲ್ ಸಂಪೆ ಅವರಿಗೆ ಹೆಸರುವಂತ.
ಕಾರ್ಯಕ್ರಮದಲ್ಲಿ ಮಾಧ್ಯಮದವರೊಂದಿಗೆ ಮಾತನಾಡಿದ ನೀಲಕಂಠರಾವ್ ಮೂಲ್ಗೆ, ಯುವಕರು ತಮ್ಮ ಅಮೂಲ್ಯವಾದ ಸಮಯವನ್ನ ವ್ಯರ್ಥ ಮಾಡದೆ ಆರೋಗ್ಯದ ಕಡೆ ಗಮನ ಹರಿಸಿ ಕರಾಟೆಯಂತಹ ಕ್ರೀಡೆಗಳಲ್ಲಿ ಭಾಗವಹಿಸುವ ಮೂಲಕ ತಮ್ಮ ದೈಹಿಕ ಹಾಗೂ ಮಾನಸಿಕ ಕ್ಷಮತೆಯನ್ನ ವೃದ್ಧಿಸಬೇಕು. ಕರಾಟೆ ಕೇವಲ ಕ್ರೀಡೆ ಮಾತ್ರವಲ್ಲ, ಅದು ಆತ್ಮರಕ್ಷಣೆಗೆ ಅನಿವಾರ್ಯದ ಕೌಶಲ್ಯ ಎಂದು ಹೇಳಿದರು.
ಸುನೀಲ್ ಸರ್ ಅವರೇ, ತುಕಾರಾಮ್ ಸರ್ ಅವರೇ, ಹಾಗೆ ವೇದಿಕೆ ಮೇಲೆ ಕುಳಿತಂತ ಅತಿಥಿಗಳಾದಂಥ ವಿಜಯಲಕ್ಷ್ಮಿ ಅವರೇ ಹಾಗೂ ನಮ್ಮ ಕರಾಟೆಯಲ್ಲಿ ಹಿರಿಯರು ಆದಂಥ ನಮ್ಮ ಶ್ರೀಕಾಂತ್ ಶಾಬಾದ್ ಸರ್ ಅವರೇ ಹಾಗೂ ನಮ್ಮ ಸುರೇಶ್ ಇಟ್ಗಿ ಅವರೇ ಹಾಗೂ ಎಲ್ಲ ದೂರದಿಂದ ಬಂದಿರತಕ್ಕಂಥ ಎಲ್ಲ ಬೀದರ್, ಕಲಬುರಗಿ, ಶಾಬಾದ್, ಹೀಗೆ ಸುತ್ತಮುತ್ತಲಿನಿಂದ ಬಂದಿರತಕ್ಕಂಥ ಎಲ್ಲ ಕರಾಟ ಮಾಸ್ಟರ್ಗಳೇ ಹಾಗೂ ಈ ಒಂದು ಟೂರ್ನಮೆಂಟಿನ
ಆರಂಭಗೊಂಡಿದೆ. ಏನು ಇವತ್ತು ದಕ್ಷಿಣ ಮತಕ್ಷೇತ್ರದ ಬ್ಲಾಕ್ ತುಕಾರಾಮ್ ಶ್ರೀಕಾಂತ್ ಶಾಬಾದ್ ಶ್ರೀಮತಿ ವಿಜಯಲಕ್ಷ್ಮಿ ಲಿಂಗರಾಜ್ ಸುರೇಶ್ ಶೆಟ್ಟಿ ಫೈಲ್ ಅವರು, ಏನು ಸಾಕಷ್ಟು ಭಾಗವಹಿಸಿದ್ದಾರೆ. ಈ ಕಾರ್ಯಕ್ರಮದ ಬಹಳ ಒಳ್ಳೆಯ ಒಂದು ಕಾರ್ಯಕ್ರಮ. ಮಕ್ಕಳಿಗೆ ಒಂದು
ಕಾರ್ಯಕ್ರಮಕ್ಕೆ ಬಂದಿರತಕ್ಕಂಥ ಎಲ್ಲ ವಿದ್ಯಾರ್ಥಿಗಳ ಪೋಷಕರೇ, ಪಾಲಕರೇ, ಎಲ್ಲ ವಿದ್ಯಾರ್ಥಿಗಳೇ, ಈಗಾಗಲೇ ನಮ್ಮ ಹಿರಿಯರಾಗಿರ್ತಕ್ಕಂಥ ನೀಲಕಂಠರಾವ್ ಮುಲ್ಗೆ ಸರ್ ಅವರು, ತುಕಾರಾಮ್ ಸರ್ ಅವರು ಮಾತನಾಡಿದ್ದಾರೆ. ನಿಜವಾಗ್ಲೂ ಕೂಡ ಈ ಕರಾಟೆ ಅಂತಕ್ಕಂಥದ್ದು
ಲಿಂಗರಾಜ್ ತಾರ್ಪೆಲ್ ಮಾತನಾಡಿ, ಇಂದಿನ ದಿನಗಳಲ್ಲಿ ಮಹಿಳೆಯರ ಸುರಕ್ಷತೆಗೆ ಕರಾಟೆ ಕಲಿಕೆ ಅಗತ್ಯವಾಗಿದೆ. ಇದು ಆತ್ಮರಕ್ಷಣೆಗೆ ತಾಕತ್ತನ್ನ ನೀಡುವ ಕಲೆ. ನಮ್ಮ ದೇಶವನ್ನ ಬ್ರಿಟಿಷರಿಂದ ರಕ್ಷಿಸಿದಂತೆ ನಾವು ನಮ್ಮ ಕುಟುಂಬವನ್ನ ರಕ್ಷಿಸಿಕೊಳ್ಳಲು ಈ ಕೌಶಲ್ಯ ಬೆಳೆಸಿಕೊಳ್ಳಬೇಕು. ಕಲಬುರಗಿಯಲ್ಲಿ ಕರಾಟೆ ತರಬೇತಿಗಾಗಿ ಅಗತ್ಯ ಅನುದಾನ ಒದಗಿಸಲು ನಾವು ಕ್ರಮ ಕೈಗೊಳ್ಳುತ್ತೇವೆ ಎಂದು ಹೇಳಿದರು.
ಉತ್ತಮವಾದಂಥ ಕ್ರೀಡೆ. ಯಾಕಂತ ಹೇಳಿದ್ರೆ, ಈ ಕರಾಟೆಯನ್ನು ಕಲ್ತಿದ್ದಾರೆ ಅಂತ ಹೇಳಿದ್ರೆ ಅವ್ರ ಸಮೀಪ ಹೋಗ್ಬೇಕಾದ್ರೂ ಕೂಡ ಭಯ ಪಡ್ತಕ್ಕಂಥ ಒಂದು ಆ ಒಂದು ಕರಾಟೆಯ ಕಲೆ. ಅದಕ್ಕೆ ಹೆಚ್ಚಿನ ಪ್ರಮಾಣದಲ್ಲಿ ಕರಾಟೆಗೆ ಒತ್ತು ಕೊಡುವ ಮುಖಾಂತರ ಈ ಒಂದು ದೇಶದಲ್ಲಿ ಆಗಿರ್ಬೋದು, ಏನು ನಾವು ಬ್ರಿಟಿಷರಿಂದ ನಮ್ಮನ್ನು ನಾವು ಯಾವ ರೀತಿ ರಕ್ಷಣೆ ಮಾಡಿಕೊಂಡು ನಮ್ಮ ದೇಶವನ್ನು ಕಾಪಾಡಿಕೊಂಡಿದ್ದೀವಿ, ಅದೇ ರೀತಿಯಾಗಿ ಈ ದೇಶದಲ್ಲಿ ಪ್ರತಿಯೊಬ್ಬ ಯುವಕರು, ಯುವತಿಯರು ಈ ಕರಾಟೆ ಅಂತಕ್ಕಂಥ ಒಂದು ಕ್ರೀಡೆಯನ್ನು ಕಲಿಯುವ ಮುಖಾಂತರ ತಮ್ಮನ್ನು ತಾವು ರಕ್ಷಣೆ ಮಾಡಿಕೊಳ್ಳುವ ಮುಖಾಂತರ ತಮ್ಮ ಕುಟುಂಬವನ್ನು ಕೂಡ ರಕ್ಷಣೆ ಮಾಡಿಕೊಳ್ಬೇಕಾಗಿದೆ. ಅದಕ್ಕೆ ಅದರ ಜೊತೆ ಜೊತೆಗೆ ಏನು ಈ ಕರಾಟೆಗೆ ಈ ಒಂದು ಕಲಬುರಗಿ ಜಿಲ್ಲೆಯಲ್ಲಿ, ಇಡೀ ಹೈದರಾಬಾದ್ ಕರ್ನಾಟಕದಲ್ಲಿ ಒಂದು ಒಳ್ಳೆಯ ಈ ಒಂದು ಕರಾಟೆಗೆ, ಕ್ರೀಡೆಗೆ ಒಂದು ಮಹತ್ವವನ್ನು ಕೊಡ್ತಕ್ಕಂಥ ಕೆಲಸ ನಾವೆಲ್ಲರೂ ಕೂಡ, ಯಾವುದೇ ಪಕ್ಷ ಇರ್ಬೋದು, ಇವತ್ತು ಕಾಂಗ್ರೆಸ್ ಪಕ್ಷ ಇರ್ಬೋದು, ಬಿಜೆಪಿ ಪಕ್ಷ ಇರ್ಬೋದು, ಜೆಡಿಎಸ್ ಪಕ್ಷ ಇರ್ಬೋದು, ಇವತ್ತು ಯಾವುದೇ ಪಕ್ಷ ಇರಲಿ, ಯಾವುದೇ ಜಾತಿ ಇರಲಿ, ಎಲ್ಲರೂ ಕೂಡ ಎಲ್ಲ ಜಾತಿ
ಈ ಕಾರ್ಯಕ್ರಮದಲ್ಲಿ ಶಾಖಾ ಮುಖ್ಯಸ್ಥ ಸುನಿಲ್ ಕುಮಾರ್, ಎಸ್ಬಿ ಸಿಂಪಾಯಿ, ಸಿದ್ದು ಮಠಪತಿ, ಸಿಂಪಾಯಿ ಎಂಡಿ ಸಲೀಂ, ಸಿದ್ಧಾರ್ಥ್, ಎಂಡಿ ಜಾವೇದ್, ರಹೀಂ, ಸುರೇಶ್ ಇಟಗಿ, ಅಶ್ವಿನ್ ಕುಮಾರ್, ಪ್ರವೀಣ್, ಎಂಡಿ ಜೀಲಾನಿ ಸೇರಿದಂತೆ ರಾಜ್ಯ ಮಟ್ಟದ ಸ್ಪರ್ಧೆಗೆ ಆಗಮಿಸಿದ ಸ್ಪರ್ಧಾಳುಗಳು ಭಾಗವಹಿಸಿದರು. ಕರಾಟೆ ಕ್ರೀಡಾಪಟುಗಳಿಗೆ ಪ್ರೋತ್ಸಾಹ ನೀಡುವ ಉದ್ದೇಶದಿಂದ ಆಯೋಜಿಸಲಾಗಿರುವ ಈ ಟೂರ್ನಮೆಂಟ್ ಅಲ್ಲಿ ವಿವಿಧ ವಯೋಮಿತಿಯ ಸ್ಪರ್ಧಿಗಳು ತಮ್ಮ ಪ್ರತಿಭೆಯನ್ನ ಪ್ರದರ್ಶಿಸುತ್ತಿದ್ದಾರೆ. ಈ ಕಾರ್ಯಕ್ರಮವು ಕಲಬುರಗಿಯಲ್ಲಿ ಕರಾಟೆ ಕ್ರೀಡೆಗೆ ಇನ್ನಷ್ಟು ಬೆಳವಣಿಗೆ ನೀಡಲು ಮಾರ್ಗಸೂಚಿ ಒದಗಿಸಲಿದೆ.